Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ತುಂಬ ಜನ ಕೇಳಿ ಹೋದ ವಿಡಿಯೋ ಹಾಕಿದಾಗ ಕೇಳಿದ್ರಿ, ರೊಟ್ಟಿ ನೀವು ಹೇಗೆ ಮಾಡ್ತೀರಾ, ಹೇಗೆಲ್ಲ ಹಿಟ್ಟು ಕಲಿಸ್ಕೊಡ್ತೀರಾ, ಹೇಗೆ ಮಾಡ್ತೀರಾ, ನಮಗೂ ತಿಳಿಸ್ಕೊಡಿ, ನಾವು ಅದೇ ರೀತಿ ಮಾಡ್ತೀವಿ ಅಂತ. ಹಾಗಾಗಿ ನಾನು ಇವತ್ತು ಈ ವಿಡಿಯೋದಲ್ಲಿ ತೋರಿಸೋಣ ಅಂತ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಬಂದು ಫಸ್ಟು ನೀರು ಕಾಯಿಸೋದಕ್ಕೆ ಇಟ್ಕೊತೀನಿ. ನೀರು ಕಾಯಿಸೋದಕ್ಕೆ ಇಟ್ಕೊಂಡ್ಬಿಟ್ಟು ಆಮೇಲೆ ಅದಕ್ಕೆ ನೀರು ಕುದೀತಾ ಇರುತ್ತಲ್ಲ, ಆವಾಗ ಅದಕ್ಕೆ ಹಿಟ್ಟು ಹಾಕ್ಕೊತೀನಿ. ನನಗೆ ಯಾವಾಗಲೂ ಇದೇ ಥರ ಮಾಡಿಕೊಂಡು ರೂಢಿ. ಇನ್ನೂ ಒಂಥರ ಮಾಡ್ತಾರಲ್ವ, ಫಸ್ಟು ಹಿಟ್ಟನ್ನು ಹಾಕ್ಕೊಂಬಿಟ್ಟು ಆಮೇಲೆ ನೀರು ಕಾಯಿಸ್ಕೊಂಡು ಬಿಸಿ ನೀರನ್ನ ಅದ್ರ ಮೇಲೆ ಹಾಕ್ಕೊಂಡು ಕಲಿಸ್ಕೊತಾರೆ. ಆ ಥರ ನನಗೆ ಬರಲ್ಲ. ನಾನು ಯಾವಾಗಲೂ ಇದೇ ಥರ ಮಾಡ್ಕೊಳ್ಳೋದು. ಈ ಥರ ಮಾಡಿಕೊಂಡ್ರೆ ನನಗೆ ಚೆನ್ನಾಗಿ ರೊಟ್ಟಿ ಮಾಡೋದಕ್ಕೆ ಬರುತ್ತೆ, ಇಲ್ಲ ಅಂತಂದರೆ ಬರೋದಿಲ್ಲ. ಹಾಗಾಗಿ ನಾನು ಇವತ್ತು ಈ ಥರನೇ ಕಲಿಸ್ಕೊತಾ ಇದ್ದೀನಿ. ಯಾರೆಲ್ಲ ನನ್ನ ಥರ ರೊಟ್ಟಿ ಮಾಡ್ತೀರಾ ಕಮೆಂಟ್ ಮಾಡಿ. ಮತ್ತು ನಮ್ಮಮ್ಮನ ಮನೆಯಲ್ಲಿ ಮಾಡ್ತಾರೆ. ನಮ್ಮ ನಮ್ಮಮ್ಮ ಮಾಡೋದಾದರೆ ಇದೇ ಥರ ಮಾಡೋದು. ನಮ್ಮ ಅತ್ತಿಗೆ ಮಾಡೋದಾದರೆ ಹಿಟ್ಟೆಲ್ಲ ಹಾಕ್ಕೊಂಬಿಟ್ಟು ಆಮೇಲೆ ಅದಕ್ಕೆ ಬಿಸಿನೀರು ಕಾಯಿಸ್ಕೊಂಡು ಕಲಿಸ್ಕೊತಾರೆ. ಒಬ್ಬೊಬ್ರಿಗೆ ಒಂದೊಂದು ಥರ ಜಿಗಿ ಮಾಡ್ಕೊಳೋದು ಅಂತಾರಲ್ಲ, ಆ ಥರ ಮಾಡಿಕೊಂಡ್ರೆ ಒಬ್ಬೊಬ್ರಿಗೆ ಒಂದೊಂದು ಥರ ರೂಢಿ ಅದು, ಅವರಿಗೆ ಕಂಫರ್ಟಬಲ್ ಆಗಿರುತ್ತೆ ರೊಟ್ಟಿ ಮಾಡೋದಕ್ಕೆ ಅಂತ. ನನಗೆ ಈ ಥರ ಮಾಡಿಕೊಂಡ್ರೆ ಕಂಫರ್ಟಬಲ್ ಆಗಿರುತ್ತೆ, ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ನಾದ್ಕೊಬೇಕು. ನಾವೆಷ್ಟು ಚೆನ್ನಾಗಿ ಹಿಟ್ಟನ್ನ ನಾದ್ಕೊತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಮೊದಲು ಮೊದಲು ನನಗೂ ತುಂಬ ಕಷ್ಟ ಆಗ್ತಾಯಿತ್ತು ಮಾಡೋದಕ್ಕೆ. ಇವಾಗ ಇವಾಗ ಏನೂ ಅನಿಸಲ್ಲ, ಇವಾಗ ಯಾಕಂದರೆ ರೂಢಿಯಾಗಿದೆ ಅಲ್ವಾ, ಹಾಗಾಗಿ ಏನೂ ಅನಿಸಲ್ಲ. ಮಾಡೋದು ಮಾತ್ರ ಸ್ವಲ್ಪ ಲೇಟ್ ಆಗ್ಬೋದು, ಯಾಕಂದರೆ ಸ್ವಲ್ಪ ನಿಧಾನ ಮಾಡೋದು ನಾನು. ಹಾಗಾಗಿ ತುಂಬ ಜನ ಕೇಳ್ತಾಯಿದ್ರಿ, ನಿನ್ನೆ ಈಗ ಹೊಸ್ದಾಗಿ ಸಬ್ಸ್ಕ್ರೈಬ್ ಆಗಿರೋರೆಲ್ಲ ನಿಮ್ದು ಎರಡು ಕೈಯೂ ಚೆನ್ನಾಗಿದೆಯಾ ಅಂತ ಕೇಳ್ತಾಯಿದ್ರಿ. ಕನ್ಫ್ಯೂಸ್ ಆಗಿದ್ದಾರೆ ಅಂತ ಅಂದ್ಕೊಳ್ತೀನಿ. ನಂದು ಎರಡು ಕೈಯೂ ಸರಿ ಇಲ್ಲ, ಒಂದು ಕೈ ಮಾತ್ರ ಚೆನ್ನಾಗಿರೋದು, ಇನ್ನೊಂದು ಕೈ ಚೆನ್ನಾಗಿಲ್ಲ. ಅದರಲ್ಲೇ ಮಾಡ್ತೀನಿ ನಾನು. ನೋಡ್ತಾ ಇರ್ಬೋದು ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಏನೂ ಅನಿಸೋದಿಲ್ಲ ನನಗೆ, ಅದು ನೋವು ಬರೋದಾಗಲಿ ಮತ್ತು ಮಾಡೋಕ್ಕಾಗೋದೇ ಇಲ್ಲ ಅನ್ನೋ ಥರ ಏನೂ ಅನಿಸೋದಿಲ್ಲ. ಚೆನ್ನಾಗಿರುತ್ತೆ, ಚೆನ್ನಾಗೇ ಅನಿಸುತ್ತೆ ಮಾಡೋದಕ್ಕೆ, ಏನೂ ನನಗೆ ಕಷ್ಟ ಅಂತ ಅನಿಸೋದಿಲ್ಲ. ಇವಾಗ ರೊಟ್ಟಿ ಹಿಟ್ಟನ್ನ ನಾನು ನಾದಿ ಇಟ್ಬಿಟ್ಟು ಪಕ್ಕದಲ್ಲಿ ಜವಳೆಕಾಯಿನ ಹುರ್ಕೊತಾ ಇದ್ದೀನಿ. ಪ ಹಂಗೆ ಮಾಡ್ತಾ ಮಾಡ್ತಾನೆ ಪಲ್ಯನೂ ಮಾಡ್ಕೊಂಬಿಟ್ರೆ ಬಿಸಿ ಬಿಸಿದು ಅವ್ರಿಗೆ ಹಾಕ್ಕೊಡ್ಬೋದು ಅಂತ. ಇವತ್ತು ಬೇಗ ಕೆಲ್ಸಕ್ಕೆ ಹೋಗ್ತಾರೆ ಅಂತ ಹರಿಬರಿಲಿ ಅರ್ಜೆಂಟಲ್ಲಿ ಮಾಡಿದೆ. ಬಟ್ ಇವತ್ತು ಮಳೆ ಬಿಡಲಿಲ್ಲ ಅಂತ ಕೆಲಸಕ್ಕೆ ಅವರು ಹೋಗಲಿಲ್ಲ, ಹೋಗ್ಬಿಟ್ಟು ವಾಪಸ್ ಬಂದರು. ಇವಾಗ ಜವಳೆಕಾಯಿ ಪಲ್ಯಕ್ಕೆ ನಾನಿಲ್ಲಿ ಹಂಚಲ್ಲಿ ಜವಳೆಕಾಯಿನ ಹುರ್ಕೊಂಡು ಅದಕ್ಕೆ ಈರುಳ್ಳಿ ಟೊಮೊಟೊನ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿ, ಆಮೇಲೆ ಅದಕ್ಕೆ ಜವಳೆಕಾಯಿನ ಹಾಕಿ ಉಪ್ಪು, ಖಾರದ ಪುಡಿ, ಅರಶಿನದ ಪುಡಿ, ಅದಕ್ಕೆ ಸ್ವಲ್ಪ ಮತ್ತು ಕುರ್ಶಣೆ ಕಾಳು ಪುಡಿನ ಹಾಕಿದರೆ ಮುಗೀತು ಅಲ್ಲಿಗೆ.
ಚವಳೆಕಾಯಿ ಪಲ್ಯ ರೆಡಿ ಆಗುತ್ತೆ. ಅಷ್ಟರಲ್ಲಿ ನಾನು ಈ ಕಡೆ ಒಂದು ರೊಟ್ಟಿ ಮಾಡ್ಕೊಂಬಿಡೋಣ ಅಂತೇಳಿ ರೊಟ್ಟಿ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಏನೂ ಕಷ್ಟ ಅಂತ ಅನಿಸಲ್ಲ. ತುಂಬ ಜನಕ್ಕೆ ಡೌಟ್ ಇತ್ತು, ನಾನು ಹೇಗೆ ಕೆಲಸ ಮಾಡ್ಕೊತೀನಿ, ಹೇಗೆ ಮಾಡ್ತೀನಿ ಅಂತ. ಇದೇ ಥರ ಮಾಡ್ಕೊತೀನಿ. ಅಂದರೆ ಸ್ವಲ್ಪ ಬೇಗ ಒಂದು ಒಂಬತ್ತು ಗಂಟೆಗೆ ನಾವು ಊಟ ಮಾಡಬೇಕಿತ್ತು ಅಂತಂದರೆ ಒಂದು ಎಂಟು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರೆ ನಮ್ಮಿಬ್ಬರಿಗೆ ನಾನು ಅಡುಗೆನ ಮಾಡ್ಕೋಬೋದು. ಆ ಥರ ನನಗೆ ರೂಢಿ ಮಾಡ್ಕೊಂಡಿರೋದು ನಾನು. ಮತ್ತು ಇನ್ನೂ ಮತ್ತು ಇಬ್ಬರಿಗಿನ್ನ ಜಾಸ್ತಿ ಅಡುಗೆ ಮಾಡಬೇಕಿತ್ತು ಅಂದರೆ ಸ್ವಲ್ಪ ಜಾಸ್ತಿನೇ ಟೈಮ್ ಬೇಕಾಗುತ್ತೆ. ನಿಧಾನ ಮಾಡ್ಕೊತೀನಿ, ಯಾವುದನ್ನು ಹರಿಬರಿ ಅರ್ಜೆಂಟ್ ಅಂತ ಮಾಡ್ಕೊಳಲ್ಲ. ಹಾಗೆ ಮಾಡ್ಕೊಳಕ್ಕೆ ಅಂತ ಹೋದರೆ ಏನಾದರೂ ಒಂದು ಹಾಳು ಮಾಡಿಬಿಟ್ಟಿರ್ತೀನಿ. ಅದಕ್ಕೋಸ್ಕರ ಆದಷ್ಟು ನಿಧಾನಕ್ಕೆ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗ್ತಾಯಿದೆ ಅಂತ ಕಮೆಂಟ್ ಮಾಡಿ. ಇಷ್ಟ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಪಲ್ಯನೂ ರೆಡಿ ಮಾಡಿಕೊಂಡು ಹೀಗೆ ಪಕ್ಕದಲ್ಲಿ ರೊಟ್ಟಿನೂ ಮಾಡ್ಕೊತಾ ಇದ್ದೀನಿ. ಎರಡನ್ನೂ ಒಟ್ಟೊಟ್ಟಿಗೆ ಮಾಡಿಕೊಂಡ್ರೆ ಏನೂ ಅನಿಸೋದಿಲ್ಲ, ಬೇಗ ಬೇಗ ಆಯಿತು ಅಂತ ಅನಿಸತ್ತೆ. ಕೆಲವೊಬ್ಬರು ಪಲ್ಯನ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ರೊಟ್ಟಿ ಮಾಡ್ತಾರೆ, ಕೆಲವೊಬ್ಬರು ರೊಟ್ಟಿನ ಮಾಡಿಟ್ಕೊಂಡು ಆಮೇಲೆ ಪಲ್ಯ ಮಾಡ್ತಾರೆ. ನಾನಿಲ್ಲಿ ಎರಡನ್ನೂ ಒಟ್ಟಿಗೆ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಇದೇ ಥರನೇ ರೂಢಿಯಾಗಿದೆ ನನಗೆ. ನಾನು ಒಂದೊಂದು ಟೈಮ್ ಹೇಗೆ ಹೇಗಿರುತ್ತೋ ಹಾಗಾಗಿ ಮಾಡ್ತಾಯಿರ್ತೀನಿ. ಜಾಸ್ತಿ ಮೋಸ್ಟ್ ಆಫ್ the time ನಾನು ಮಾಡೋದು ಅಡುಗೆ ಅಂತಂದರೆ ಇದೇ ಥರನೇ ಮಾಡ್ಕೊತಾ ಇರ್ತೀನಿ. ಎರಡೂ ಒಲೆ ಮೇಲೂ ಮಾಡ್ತಾಯಿರ್ತೀನಿ. ಅಂದರೆ ಸ್ವಲ್ಪ ಬೇಗನೂ ಆಗುತ್ತೆ, ಟೈಮ್ ಉಳಿಯುತ್ತೆ ಅನ್ನೋ ಉದ್ದೇಶಕ್ಕೆ ಪಕ್ಕದಲ್ಲಿ ರೊಟ್ಟಿನೂ ಮಾಡಿಕೊಂಡು ಪಲ್ಯನೂ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಮನೆಯವರು ಎದ್ದು ಅವರು ಮುಖ ಎಲ್ಲ ತೊಳ್ಕೊಂಡು ಇನ್ನೂ ಒಂದಿಷ್ಟು ಹೂವಿನ ಗಿಡಗಳು ನೆಡೋದಿತ್ತು, ಅದನ್ನು ಹಾಗೆ ಬಿಟ್ಟಿದ್ದರು. ಅದಕ್ಕೋಸ್ಕರ ಅದನ್ನು ನೆಡೋದಕ್ಕೆ ಅಂಥೇಳಿ ಅವರು ಅಲ್ಲಿ ಹೊರಗಡೆ ಹೋಗಿದ್ದರು. ಇವಾಗ ಅವ್ರು ಬರೋಷ್ಟರಲ್ಲಿ ನನ್ನ ತಿಂಡಿ ರೆಡಿ ಮಾಡಿ ಇಡಬೇಕು. ನೋಡಿ, ಇವಾಗ ರೊಟ್ಟಿನೂ ಆಯಿತು, ಪಲ್ಯನೂ ಆಯಿತು. ಇವಾಗ ಅವರಿಗೆ ಇದನ್ನು ಊಟಕ್ಕೆ ಹಾಕ್ಕೊಡ್ತಾ ಇದ್ದೀನಿ. ಇದ್ರ ಜೊತೆ ನಾನು ಅಗಸೆಕಾಳು ಚಟ್ನಿ ಪುಡಿ ಮಾಡಿ ಮಾಡಿದ್ದೆ. ನೋ ನೀವು ನೋಡಿರ್ಬೋದು, ನಮ್ಮ ಮನೆಯವ್ರು ಮಾಡಿದ್ದು. ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ನಾನು, ಅವ್ರು ಯಾವ ಥರ ಮಾಡಿದ್ರು ಅಂತ ಅಗಸೆಕಾಳು ಚಟ್ನಿ ಪುಡಿನ. ಅದನ್ನು ಕೂಡ ಸ್ವಲ್ಪ ಹಾಕ್ಕೊಟ್ಟೆ. ಅದಂದರೆ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ಇದು ರೊಟ್ಟಿಗೆ, ಚಪಾತಿಗೆ ಮತ್ತು ಅನ್ನಕ್ಕೂ ಕೂಡ ತುಂಬ ಒಳ್ಳೆ ಕಾಂಬಿನೇಷನು. ಇದನ್ನು ಮಾಡಿಟ್ಕೊಂಡ್ರೆ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಯಾವಾಗಾದರೂ ಊಟ ಮಾಡ್ಬೋದು. ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಎನಿ ಟೈಮ್ ಸಾಂಬಾರೇ ಬೇಕು ಊಟ ಮಾಡೋದಕ್ಕೆ ಅಂತ ಇರಲ್ಲ. ಇದನ್ನು ಟೈಮ್ ಇದ್ದಾಗ ಮಾಡಿ ಇಟ್ಕೊಳ್ಳಿ ಅಗಸೆಕಾಳು ಚಟ್ನಿ ಪುಡಿನ.
ಎಷ್ಟು ಉಣ್ಕೊಬಿಟ್ಟದ ರೊಟ್ಟಿ.
ಹ್ಞೂ, ಚೆನ್ನಾಗಿ ಮಾಡಿನ.
ಯಾಕೆ ಜೋಳ ಚೆನ್ನಾಗಿದ್ದಿತ್ತಲ್ಲ?
ಜೋಳ ಚೆನ್ನಾಗಿರೋದಕ್ಕೆ ನಾನು ಚೆನ್ನಾಗಿ ಮಾಡಿರೋದು ಅಂತ.
ಜೋಳ ಜೋಳ ಏನು ತಿನ್ನಲಿ?
ಎದನ್ನು ತಿಂತೀನಿ ನೋಡಿ.
ತುಪ್ಪ ಹಚ್ಕೊಂಡು ತಿಂತಾನ.
ಎರಡು ತುಪ್ಪನ ಆ ಚಟ್ನಿಗೆ ಹಾಕ್ಯಂದು ಕಲ್ಸ್ಕ ಫಸ್ಟ್. ಉಣ್ಣೋದು ಹೇಳ್ಕೊಡ್ಬೇಕಾ?
ಪಾತಿ ಹೊಡ್ಕಂಡೆ ಮಡ್ಡಿದು ನೀರು ಹಾಕ್ತಾ ಇದ್ದೀನಿ ನೋಡಿ.
ನೀರ ಮಡ್ಡಿ ಕಲಿಸ್ತಿದೀಯ?
ಹ್ಞೂ,
ಹ್ಞೂ
ಒಳ್ಳೆ ಹದ ಆಗ್ಬೇಕು ಮಡ್ಡಿ ಕಲಸಿ ಕಲಸಿ
ಹ್ಞೂ
ಕೆತ್ತಾಕ್ಯಂಡೆ ಕುಸಲ್ಕಾಯಿ ಹಿಂಗೆ ಕೊಚ್ಕೊಳೋದು. ನಾ
ಹ್ಞೂ
ಸ್ವಲ್ಪ ಉದ್ರ ಬದ್ರ ಇಲ್ಲಿ ಮಳೆಗಾಲ ಟೈಮಲ್ಲ
ಎರಡನ್ನೂ ಹಚ್ಕೊಂಡು ತಿನ್ನು.
ಎರಡೂ ಮಿಕ್ಸ್ ಮಾಡೋಕ
ಹ್ಞೂ
ಅದ್ರ ಟೇಸ್ಟ್ ಇದ್ರ ಟೇಸ್ಟು ಗೊತ್ತಾಗ್ಬೇಕಲ್ಲ.
ಹೆಂಗಾಗೈತಿ? ಹ್ಞೂ ಹ್ಞೂ
ಹ್ಞೂ, ಒಂದು ಎರಡು ಥರ ತಿಂದ್ರೆ ನಡೀತದೆ. ನೋಡ್ಬೇಕು ಆಮೇಲೆ. ಚೆನ್ನಾಗೈತೆ ಬಿಡ.
ಹ್ಞೂ ಚೆನ್ನಾಗಾಗೈತಾ?
ಹ್ಞೂ
ಆ ಗಿಡ ಹಚ್ಚತಿ ಏನದು?
ಹ್ಞೂ, ಮತ್ತು ಹೆಸ್ರು ನಾವೇ ಮಾಡ್ಕೊಂಡಿದ್ದಾರ.
ಹ್ಞೂ.
ಕಲ್ಲು ಅಂದರೆ ಮತ್ತೆ ಕಲ್ಲು ಹಾಕಿತ್ತಲ್ಲ.
ಹ್ಞೂ ಸ್ಟಿಕ್ಕರ್ ರಾಡಿತ್ತಲ್ಲ.
ಮಳೆ ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ಇವತ್ತು ಕೆಲ್ಸಕ್ಕೆ ಹೋಗಬೇಕು ಅಂತ ರೆಡಿ ಆದರು. ಈ ಮಳೆ ಸಲುವಾಗಿ ರಜೆ ಆಗೋಯ್ತು, ಅದಕ್ಕೆ ಗಿಡಗಳನ್ನ ನೆಡ್ತಾ ಇರೋದು. ಇನ್ನೂ ಒಂದು ದಾಸವಾಳ ಹೂವಿನ ಗಿಡ ತೊಗೊಂಬಂದೆ, ಅದನ್ನು ನೆಡೋದಕ್ಕೆ ಅಂಥೇಳಿ ಮಣ್ಣು ತೊಗೊಂಬರಕ್ಕೆ ಹೋಗಿದ್ದು. ಹ್ಞೂ
ಹತ್ತು ಮುಕ್ಕಾಲು.
ಹತ್ತು ಮುಕ್ಕಾಲಪ್ಪ. ಮತ್ತೆ ಮಳೆ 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 ಮಳೆ, ಎಲ್ಲಿ ನೋಡಿದ್ರು ಮಳೆ. ಆ ಬಟ್ಟೆ ಏನು ಒಣಗಕ್ಕೆ ಬಿಡ್ತೈತೋ ಇಲ್ಲ, ಈ ಮಳೆ ದೇವರಿಗೆ ಗೊತ್ತು. ಸುಮ್ಮನೆ ಒಳಗೊಯ್ದು ಹಾಕ್ಬೇಕತ್ಲ ಸ್ವಲ್ಪ ಆರೇವೇನ.
ಯಾಕ ಬಿದ್ದಿಲ್ಲ?
ನಾನು ಅವತ್ತು ನೀನು ಬಟನ್ ಹಾಕಿದ್ದು ನೋಡಿದ್ನಲ್ಲ, ಹಂಗೆ ಹಾಕಿದೆ,
ಫಸ್ಟಿಗೆ ಅದು ಐಡಿಯಾ ಇದ್ದಿಲ್ಲ.
ಗೊತ್ತಿದ್ದಿಲ್ಲ ಆ ಥರ ಮಾಡೋದು. ಯಾವಾಗ ಬಟ್ಟೆ ಒಗೆದು ಒಣಗಾಕಿದ್ನಪ್ಪ ನಾನು.
ಅವಳು ದೀಪನ್ ಕೇಳೋಣ ಅನ್ಕಂಡೆ, ಆಕಿ ಯಾಕ ಬಾಗ್ಲಾಕಿತ್ತ, ಅದಕ್ಕೆ ಮತ್ತೆ ಹಂಗೆ ಹಾಕಿದೆ. ಏನು ಬಗ್ಗಿಲ್ಲ ಥರ ಕಾಣುತ್ತೆ.
ಮಣ್ಣು ಮಣ್ಣು ಮಣ್ಣಾಗಿದ್ದಿದ್ದಿಲ್ಲಲ್ಲ ಅವು.
ನಾಳೆ ಹೇಳಂತೆ ಅವು ಯಾವ್ಯಾವ ಗಿಡ ಅಂತ.
ನಂಗೆ ಗೊತ್ತಿಲ್ವ.
ಗೊತ್ತಿಲ್ಲ, ಗೊತ್ತಿಲ್ಲದೇನೆ ಹಚ್ಚಿದ್ಯಾ?
ಕನಕಾಂಬ್ರ ಅದು ಮಣ್ಣು ಗಿಡ, ಇದು ಗುಲಾಬಿ ಗಿಡ.
ಇವು
ಅದು ಸೇವಂತಿ, ಅದು ಡೇರೆ ಗಿಡ.
ಇವತ್ತೇ ಹೇಳ್ದೆ.
ಹೂವು ಆತವಂತ.
ಸ್ನಾನ ಮಾಡ್ಬೇಕು, ಮುಳಿ ಮುಚ್ಚಿ ಥರ ಇದ್ದೀನಿ ನಾನು.
ಮತ್ತೆ ಸುಮಾರು ಮಾಡ್ತೀಯ. ಮೀನು ತಗೊಂಡು ಬೆಳಗ್ಗೆ ನಾವು ಅದಕ್ಕೆ ಸುಮ್ಮನೆ ಇರೋದು.
ಆ ಶರ್ಟ್ ಬಟನ್ ಬಿಚ್ಚು, ಒಯ್ಯನತ್ಲಾಗ ಒಳಗೆ.
ಮತ್ತೆ ನೀನು ಹಾಕೊಂಡು
ಹಾಂ, ಹ್ಞೂ, ಮತ್ತೆ ಹಸಿ ಹಸಿ ಹಾಕ.
ನನ್ನ ಸಾಮಾನು ಯಾಕೆ ಹಿಂಗೆ ಸುದ್ದಿ? ನಿನ್ ಚೀಲ ಬೇಕಾಗಿತ್ತ ನನ್ನ ಸಾಮಾನು ಹಿಂಗೆಲ್ಲ ಸುದ್ದಿ ಅದ.
ಹ್ಞೂ,
ನೋಡಿಲ್ಲ, ನನ್ನ ರೂಮ್ ಅನ್ನೋದು ಗಲೀಜು ಮಾಡಿಟ್ಟಿಲ್ಲ.
ನಿನ್ನ ರೂಮ್ ಅದು.
ಮತ್ತೇನು ಗುಜ್ರಿ ಹಾಕ್ಯಾವ ಸಣ್ಣಗಳು ರೀಲ್ಸ್ ಕೆಲ್ಸದ ಸಾಮಾನು. ಇದ್ರ ಬೇಡ, ಕೆಳಗೆ ಒಸಿಬೇಕು. ನಮಗೆ ಸಾಕು ಬೆಳ್ಸ್ಯಾರ ಅನ್ಬೇಕು ಅಷ್ಟೇ.
ಹಂಗೆ ಮಾಡ್ತಾರೆ ಹಂಗೆ ಅಲ್ಲ.
ಹ್ಞೂ.
ಸುಮ್ಮನೆ ಅಷ್ಟಕ್ಕೊಂದು ಕನ್ಸರ್ನ್ ಇದ್ದರೆ ಸುಮ್ಮ ಕರೆನ್ಸಿ ಹಾಕ್ಬೇಕು ಅನ್ನಲ್ಲ. ಅಗ್ಲಗ್ಲ ಕರೆನ್ಸಿ ಹಾಕ್ಸ್ರಿ ಹಾಕ್ಸ್ರಿ ಅಂತ ಮೆಸೇಜ್ ಮಾಡೋದು, ಫೋನ್ ಮಾಡೋದು.
ಫೋನ್ ಮಾಡೋದು ಮತ್ತೆ.
ನಾನು ನಿನ್ನೆಯಿಂದ ನೋಡ್ತಾಯಿದ್ದೀನಿ, ಒಂದು ನೂರು ಮೆಸೇಜ್ ಮ್ಯಾಲೆ ಬಂದವೇನ, ಕರೆನ್ಸಿ ಹಾಕ್ಸ್ರಿ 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 ಹಾಕ್ಸ್ರಿ.
ನಾ ಹಾಕ್ಸಲ್ಲ, ಏನು ಕಿತ್ಕೊಂತೀಯ ಕಿತ್ಕೊಂಡು.
ಅವರಿಗೇನ ಹಾಕತ್ತಿ, ನಮಗೆ ಹಾಕತ್ತಷ್ಟೆ.
ನಾನು
ಹಾಂ, ಅದೇ ಅಲ್ಲಿ ನೀರು ನಿಂತ್ಕೊಂತವಲ್ಲ
ಎಲ್ಲಿ ಎಲ್ಲಿ ಇಟ್ಕೊಂತವು?
ಇಲ್ಲಿ.
ಹ್ಞೂ, ನಿಂತ್ಕೊಂತ ನೀರು ನೀರು.
ಬರ್ರಿ ಬಾ ಚಿಕ್ಕಮ್ಮ. ಎಲ್ಲಿ ನೀರು ನಿಲ್ತಪ್ಪ?
ಇಲ್ಲಿ ಒಡ್ದು ಅನ್ನಿಸ್ತತಿ.
ಹೊಡೆದಿರಪ್ಪ.
ಇದಿಲ್ಲ ಅಂತಲ್ಲ ನಿಲ್ಲವು.
ಇಲ್ಲ.
ಹ್ಞೂ.
ನೀರು ನಿಂತ್ರ ಹಿಂಗೆ ನಿಂತ್ರ ಹಿಂಗೆ ಹೊಡೆದು ಬಿಡು. ಪೈಪಿನ ಹತ್ರ ಬಂದು ನೀರು ನಿಲ್ಸ್ಕೊಡ್ಬೋದು. ನೀರು ಏನು ಇಲ್ಲಲ್ಲ, ಕ್ಲೀನಾಗಿ ವಾಟ ಐತಿ. ಬಾಳಿಗೆ ಆಗ್ತದೆ ಬಾ ಬಟ್ಟೆ. ನೋಡ, ಮಳೆ ಇಲ್ಲ, ಹಂಗೆ ಬಿಟ್ಟು. ಹ್ಞೂ, ಏನಂದ? ಮಾಡ್ಬೇಡ ಅನ್ನ.
ಸಿ ಅವನ್ಯಾಕೆ ಮಾಡಬೇಡ ಅಂತಾನೆ? ಮಾಡಬೇಡ ಅಂದರೆ ನನಗೇನಾರ ಕೊಡ್ತಾನ?
ಇಲ್ಲ, ಹಂಗೆ ಹೊಟ್ಟೆ ಹುಟ್ಟಿದಂಗೆ ಬೆಳ್ಕೊ ಬಂದದು. ಕಿರಣ ವಯಸ್ಸಲ್ಲ ಸಣ್ಣ. ಹ್ಞೂ, ಕಿರಣ ವಯಸ್ಸು. ಹೆಂಗೆ ನನ್ನ idea?
Super, very talented.
Talented boy. ಯಾವ ಕಲರ್ ಮಾಡೋಕೆ ಹೇಳು. ಕರಿಯ ಕಲರ್ ಮಾಡೋಣ, ಕರಿಯ ಕಲರ್ ಮಾಡಿಬಿಡ್ತಾನೆ. ಯಾರು ಬೇಕಂದ್ರೆ ಇವ್ರು ನೋಡು, ಪಾರಿವಾಳದ ಆಸೆ ಅಂತ ಹೇಳಿದ್ರು ತಂದ್ರೆ ಅಂತ.
ಅದು ಹೋಗಲ್ಲ, ನೀರು ಗೀರು ಹಾಕಿ ಒಯ್ದ್ರಿ ಹೋಗಲ್ಲ.
ಹ್ಞೂ ಹ್ಞೂ ಸಿಮೆಂಟ್ ಅದು. ನೀರೇನ ಹಾಕಿ ತೊಳಿತೀಯ?
ಹೇಳಿದ್ದು ತೊಳೆದ್ರೆ ಹೋಗಲ್ಲ ಅಂತ.
ಮತ್ತು ನೀನು ತೊಳ್ಯಕ್ಕೆ ಹೋಗಿದ್ದಿ.
ಅಕಸ್ಮಾತ್ ಒರೆಸಿದ್ರೆ
ಯಾಕೆ ಒರೆಸ್ತೀಯಪ್ಪ?
ಧೂಳ ಗೀಳ ಆದಾಗ. ಅಷ್ಟಕ್ಕೊಂದೆಲ್ಲ ಟೈಮ್ ಇಲ್ಲ ನಿನಗೆ ಅಂತೀಯ.
ಒರ್ಸೋ ಒರ್ಸು. ಕ್ರೀಮ್ ಮಾಡೀನಿ, ಕ್ರೀಮ್. ಬ್ರಷ್ ಇದ್ದರೆ ಚೆನ್ನಾಗಿರ್ತಿತ್ತು. ಬ್ರಷ್ ಮತ್ತು ಎಲ್ಲಿ ರೂಪಾಯಿ ಕೊಡ್ತಾರ್ಬೇಕು ಅದನ್ನ.
ಅದರೊಳಗೆ ಎಷ್ಟು ವಿಷಯಗಳಿದ್ದಾವೆ ಹೇಳು, ಸುಮ್ಮನೆ ಮಾಡ್ತಿದೀಯ.
ಏನು ಹೇಳಿ?
ಇದನ್ನು ಹೆಂಗೆ ಮಾಡ್ಕೊಂಡಿ ಅಂತ ಹೇಳು. ಅದು ನಾನು ಮಾಡಬೇಕಾದ್ರೆ ಕರೀಲೇ ಇಲ್ಲ, ವೀಡಿಯೋನೇ ಮಾಡಲಿಲ್ಲ.
ಅದು cement.
Cement,
Red oxide.
White cement.
ಹ್ಞೂ, ವೈಟ್ ಸಿಮೆಂಟ್, ರೆಡ್ ಆಕ್ಸೈಡ್.
ಹ್ಞೂ, ಎರಡೂ ನೀರು ಹಾಕಿ ಮಿಕ್ಸ್ ಮಾಡಬೇಕು.
ಹ್ಞೂ, ಚಟ್ನಿ ಥರ ಮಾಡ್ಬೇಕು.
ಆಮೇಲೆ ಹಿಂಗೆ ಹೊಡಿಬೇಕು.
ಹ್ಞೂ.
ಏನಾ ಅಲ್ಲೆಲ್ಲ ಇರ್ಬೇಕು ನೋಡಿ, ಅಲ್ಲೆಲ್ಲ ಇರ್ಬೇಕು ನೋಡಿ.
ಏನು?
ಇಂಥ ಐಡಿಯಾ ಎಲ್ಲ ಎಲ್ಲಿಂದ ಬರ್ತವೆ ಅಂತ ನಿನಗೆ?
ಮನ್ಯಾಗ ಹಿಂಗೆ ಖಾಲಿ ಕುಂತ್ರೆ ನಂದು ಇದೆ.
ಟೆಕ್ನಾಲಜಿ ಎಲ್ಲ.
ನಾನು ದಿನ ಖಾಲಿನೇ ಕುಂತಿರ್ತೀನಪ್ಪ, ಇವೆಲ್ಲ ಐಡಿಯಾ ಬರಲ್ಲ ನನಗೆ.
ಹಂಗಂದ್ರೆ ದಿನ ನಾನು ಮನ್ಯಾಗ ಇದ್ಕ ದಿನ
ಮೊಬೈಲ್ ನೋಡೋದು, ರೀಲ್ಸ್ ನೋಡೋದು, ರೀಲ್ಸ್ ನೋಡೋದು, ಮೊಬೈಲ್ ನೋಡೋದು.
ಅನ್ಲಿಮಿಟೆಡ್ ಡಾಟಾ ಭಾರಿ ಭಾಳ ಆಗೈತಿ.
ಅನ್ಲಿಮಿಟೆಡ್ ಡಾಟಾ ಖಾಲಿಯಾಗಿ ಇನ್ನೂ ಡಾಟಾ ಹಾಕ್ಲ ಹಾಕ್ಲಾರ್ದವರು ಕುತ್ಕೋ.
ಫ್ಯಾನ್ ಹಾಕಿ ಒಣಸ್ಬೇಕು ಇದನ್ನ ಅರ್ಜೆಂಟ್.
ಏಕೆ?
ಮಣ್ಣು ತುಂಬಕಲ್ಲ ಅದ್ರಿ.
ಮಣ್ಣು ತುಂಬಾಕಲ್ಲೋ ಇದು, ಶೋಕಿ ಗಿಡಕ್ಕೆ.
ಎಲ್ಲಿಡ್ತೀಯ ಶೋಕಿಗೆ?
ಶೋಕೇಶ್ ಮಾಡ್ಸೇನಿ ಅಲ್ಲೇ.
ಹ್ಞೂ.
ಗುಜರಿ ಕೊಡ್ಪಾನ ಶೋಕೇಶ್ನಾಗ ಇಡ್ತಾನೆ ಅಂತ ಕಿಸಿತಾನೆ.
ಆ ಕೈಗೆ ಹತ್ತೈತಲ್ಲ ಅದು ಒಕತ.
ಹ್ಞೂ, ಯಾರೋ ಬಂದ್ರು, ಯಾರೋ ಬಂದ್ರು.
ಕಂಪ್ನಿಯರ್ ಯಾ ಆ್ಯಪ್ ಓಪನ್ ಆಗಾದ್ರು ಓಪನ್ ಆಗೋದು.
ಅವನು ಇವ್ನು ತಂದು ಯಾಕೆ ಯಾಕೆ ಹಂಗೆ ತುಂಬ ತುಂಬಿಡ್ತಿ ಚೀಲದಾಗ ಅಂತೀಯಲ್ಲ ನೋಡು. ಒಂದೊಂದು ಟೈಮ್ ಕೆಲ್ಸ ಇಲ್ದಾಗ ಎಷ್ಟು ಉಪಯೋಗ ಬರ್ತಾವೆ.
ಕೊಡಪಾನದ್ದು ಫೈನಲ್ ಲುಕ್ಕು ಈ ಥರ ಬಂದೈತಿ.
ಕೊಡ.
ಹ್ಞೂ, ಇದೇನೇನು ಮಿಕ್ಸ್ ಮಾಡಿ ಹೊಡೆದಿದ್ದೇಳು?
ರೆಡ್ ಆಕ್ಸೈಡ್, ಬ್ಲ್ಯಾಕ್ ಆಕ್ಸೈಡ್ ಅಂತ.
ಹ್ಞೂ ಹ್ಞೂ ಇದು ಹೂವು ತೆಗೆದು ತೋರಿಸು.
ಕಿತ್ಬೇಕಾ?
ಹ್ಞೂ,
ಕಿತ್ತು ಚೆನ್ನಾಗಿಲ್ಲ, ಹೂವು ಚೆನ್ನಾಗಿ ಕಿತ್ತು.
ಅದು ವೈಟ್ ಕಲರ್ದು ಹೂವನೇ, ರೆಡ್ ಕಲರು ಹೂವನೇ.
ಚೆನ್ನಾಗೈತಾ?
ಹ್ಞೂ
ಅದನ್ನೀಗ ತಗೊಂಡು ಇಲ್ಲಿ ಇಟ್ಟಿರ್ತೇನೆ, ಇಲ್ಲಿಡ್ತೇನೆ.
ಹ್ಞೂ ಹ್ಞೂ ಅದು ಅಲ್ಲೇ ಚೆನ್ನಾಗಿ ಕಾಣ್ತಿತ್ತು. ಹ್ಞೂ, ಇಲ್ಲಿ ತಗೊಂಬಂದು ಇಟ್ಟು.
ಅಲ್ಲೇ ಇಡೋದ,
ಹ್ಞೂ, ಅಲ್ಲೇ ಚೆನ್ನಾಗಿ ಕಾಣ್ತೈತದು.
ಅಲ್ಲೇ ಇಡೋದ.
ಹ್ಞೂ,
ಇಲ್ಲಿ ಬೇಡ ಅಂದ್ರೆ ಇಲ್ಲಿ ಇಡೋದು.
ಅಲ್ಲೇ ಇಡು, ಚೆನ್ನಾಗಿ ಕಾಣಿಸ್ತತಿ.
ನೋಡು.
ಹ್ಞೂ ನಿನ್ನ ಕಂಡೆ ವಾ, ಚೆನ್ನಾಗಿ ಕಾಣ್ತೈತಿ.
ಹ್ಞೂ
ಹ್ಞೂ
ಸೂಪರ.
ಹ್ಞೂ
ಮತ್ತೆ ಅದಕ್ಕೂ ಬೇರೆ ಅಂಗಡಿ ತಂದ್ರೆ ದುಡ್ಡು ಕೊಡ್ತಿದ್ರು.
ಈಗ ನಾನು ನಿನಗೆ ದುಡ್ಡು ಕೊಡ್ಬೇಕಾ?
ಹ್ಞೂ ಖರ್ಚಿಗೆ
ಹ್ಞೂ ಹ್ಞೂ
ಮಳೆ ಬೇರೆ ಐತಲ್ಲ, ಕೆಲ್ಸಕ್ಕೆ ಬೇರೆ ಹೋಗಿಲ್ಲ.
ನಾನು ನನ್ನ ಹತ್ರ ದುಡ್ಡಿದ್ದಾಗ ತಗೊತಿದ್ದೆ.
ಹೌದಾ?
ಹ್ಞೂ
ಏ ಈಗ ಕಮ್ಮಿ ರೇಟಿಗೆ ಕೊಡು. ಈಗ ಅಂಗಡಿ ಹೋಗಿದ್ರೆ ಎಷ್ಟು ಕೊಡ್ತಿದ್ದಪ್ಪ?
ಅದಕ್ಕೆ
ಹ್ಞೂ
ಒಂದು ಇನ್ನೂರು ಇನ್ನೂರೈವತ್ತು ರೂಪಾಯಿ ಕೊಡ್ತಿದ್ದೆ.
ನಾನು ನೂರು ರೂಪಾಯಿ ಕೊಡು ಸಾಕು. ಮತ್ತೆ
ಏನಿಲ್ಲ.
ಸ್ನಾನ ಮಾಡಿ ಪೂಜೆ ಮಾಡಿ ಶಿವಮೊಗ್ಗ ಹೋಗಿ
ಹ್ಞೂ.
ಬರ್ಪಿ ನೀರು ಕಾದು ನಾನು ಸ್ನಾನ ಮುಖ ವಿಡಿಯೋ ರೆಡಿ ಹಾಕೋಣ.